ಇದು ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಇದು ಯೆಲ್ಲೋ ಕಲರ್ ಅವಲಕ್ಕಿ, ಇದು ಪೇಪರ್ ಅವಲಕ್ಕಿ ಅಂತ ಬರುತ್ತೆ, ಅದರಿಂದ ಮಾಡಿರೋದು. ಇದು ಯೆಲ್ಲೋ ಕಲರ್ ಇರೋದು. ಇದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಇಂಥ ಬಾಣಲೆಗೆ ಹಾಕಿ ಫಸ್ಟಿಗೆ ಎಣ್ಣೆ, ಉಪ್ಪು, ಅರಿಶಿನ ಹಾಕಿ ಮೆಲ್ಲಗೆ ಹುರ್ಕಂತ ಅದು ತಿಂದರೆ ಒಂಥರ ಈಗ ಪ್ರೆಸ್ ಮಾಡಿದರೆ ಮುರಿಬೇಕು, ಆ ಥರವರೆಗೂ ಫ್ರೈ ಮಾಡಬೇಕು. ಅರಿಶಿನ ಉಪ್ಪು ಹಾಕಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಇದನ್ನು ಫ್ರೈ ಮಾಡಿದ್ದು ಇದಕ್ಕೆ ಹಾಕಿ ಈ ಥರ ಕಲಿಸ್ಬೇಕು. ಹಾಂ, ಇದು ಒಂದು ಅವಲಕ್ಕಿ, ಇಲ್ಲೊಂದು ಅವಲಕ್ಕಿ ಇದೆ ನೋಡಿ, ಇದು ಒಂದು ಮಾಡಿದ್ದೀನಿ. ಇದು ಒಂದು ಅವಲಕ್ಕಿ. ಇದು ದಪ್ಪ ಅವಲಕ್ಕಿ. ದಪ್ಪ ಅವಲಕ್ಕಿನ ಕರಿಬೇಕು. ದಪ್ಪ ಅವಲಕ್ಕಿನ ಎಣ್ಣೆ ಬಾಂಡ್ರಿಲಿ ಎಣ್ಣೆ ಹಾಕಿ, ಈ ಜಲ್ಡಿ ಇರುತ್ತಲ್ಲ, ಇಲ್ಲಿದೆ ನೋಡಿ ಜಲ್ಡಿ, ಈ ಜಲ್ಡಿಯಿಂದ ಆ ಎಣ್ಣೆ ಹಾಕಿ ಎಣ್ಣೆಯಲ್ಲಿ ಈ ಜಲ್ಡಿನ ಹಿಂಗಿಟ್ಟು ಕರೆದು ಕರೆದು ಇದಕ್ಕೆ ಹಾಕಬೇಕು. ಹಾಕಿದ್ಮೇಲೆ ಅದು ಬಿಳಿದಿರುತ್ತೆ. ಇನ್ನೊಂದು ಸಲ ಮಾಡಿದಾಗೆ ನಾನು ತೋರಿಸ್ತೀನಿ. ಬಿಳಿದಕ್ಕೆ ಅದಕ್ಕೆ ಉಪ್ಪು, ಖಾರದ ಪುಡಿ ಹಾಕ್ಕಂತ ಇದಿಷ್ಟು ಪೂರ್ತಿ ಅವಲಕ್ಕಿ. ಇದು ಅರ್ಧ ಕೆ ಜಿದು ಅವಲಕ್ಕಿ, ಇದು 1 ಕೆ ಜಿದು, ಹಳದಿ 1 ಕೆ ಜಿ, ಇದು ಅರ್ಧ ಕೆ ಜಿ. ಅರಶಿನ, ಉಪ್ಪು, ಖಾರದ ಪುಡಿ ಹಾಕಿ ಅದ್ರ ಮೇಲೆ ನಾವು ಬಿಳಿದಿರುತ್ತಲ್ಲ ಕಲ್ಸ್ಕೊಂತ ಬರಬೇಕು. ಅಷ್ಟು ಆಗೋವರೆಗೂ ಸ್ವಲ್ಪ ಸ್ವಲ್ಪ ಒಂದಿಷ್ಟಿಷ್ಟು ಕರೆದ್ಮೇಲೆ ಇದೆ ಹಾಕ್ಕೊಂಡು ಕಲ್ಸ್ಕೊತ ಇರಬೇಕು. ಆಮೇಲೆ ಪೂರ್ತಿ ಎಲ್ಲ ಈ ಜಲ್ಡಿಯಿಂದ ಕರೆದ್ಮೇಲೆ ಆಮೇಲೆ ಎಣ್ಣೆ ಇಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ, ಸ್ವಲ್ಪ ಸಕ್ಕರೆ, ಶೇಂಗಾ, ಹುರ್ಕೊಡ್ಲೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ ಇದರಲ್ಲಿ ಫ್ರೈ ಮಾಡಬೇಕು ಈ ಥರ. ಇದು ಕೆಂಪು ಖಾರ ಪುಡಿ ಹಾಕಿದ್ದು ಕೆಂಪುದು ಅವಲಕ್ಕಿ, ಇದು ಹಳದಿ ಅವಲಕ್ಕಿ. ಎರಡು ಥರದ್ದು ಅವಲಕ್ಕಿ ಮಾಡಿದ್ದೆ ನೋಡಿರಿ. ಎರಡೂ ತುಂಬ ಟೇಸ್ಟ್ ಇದೆ. ತಿಂತಾ ಇದ್ದರೆ ತಿಂತಾನೇ ಇರಬೇಕು ಅಂತ ಅನ್ನಿಸ್ತಾ ಇದೆ. ಎಲ್ಲರೂ ನೋಡಿ ನನಗೆ ಒಂದು ಲೈಕ್ ಕೊಡಿ. Thank you.